ನಮಸ್ತೆ, ನಿಮ್ಮ ಸಂಪೂರ್ಣ ಹೆಸರು?
ಮುತ್ತಪ್ಪ ತನಿಯ ಪೂಜಾರಿ. ಪ್ರಚಾರದ ಹೆಸರು ಎಮ್. ಟಿ. ಪೂಜಾರಿ, ಬೊಂಬಾಯಿಯಲ್ಲಿ M.
M T Poojary.
T.
Okay.
Poojary. ಇವತ್ತಿದು 58ನೇ ವರ್ಷ.
ಹಾಂ.
ಬೊಂಬಾಯಿಗೆ ಬಂದು 58ನೇ 8 ವರ್ಷ ಆಯಿತು. 1966ರಲ್ಲಿ ಬೊಂಬಾಯಿಗೆ ಬಂದದ್ದು. ಆಗಿನಿಂದಲೇ ಯಕ್ಷಗಾನದಲ್ಲಿದ್ದೇನೆ.
ಹ್ಞೂ
ಈಗ ನನ್ನ ವಯಸ್ಸು 78, ಅಂದರೆ ಅರ್ಥ ಮಾಡ್ಬೋದು, 78 ವರ್ಷ ಯಕ್ಷಗಾನದಲ್ಲಿ ಆಯಿತು.
ಹ್ಞೂ ಹ್ಞೂ ಹ್ಞೂ
ಇನ್ನು ಮೊದಮೊದಲು ಬಾಲ್ಯದಲ್ಲಿ ನಾನು ಉಡುಪಿಯವ, ಉದ್ಯಾವರ ಉಡುಪಿ.
ಹ್ಞೂ
ಆಗ ಉದ್ಯಾವರದ ಉತ್ತರದಲ್ಲಿ ಬಡಗುತಿಟ್ಟು, ದಕ್ಷಿಣದಲ್ಲಿ ತೆಂಕು.
ಹ್ಞೂ
ಆಗಿರುವಾಗ ಎರಡೂ ಕಡೆ ಆಟವನ್ನು ಈಕ್ವಲ್ ಆಗಿ ನೋಡಲಿಕ್ಕೆ, ನನಗೆ ಸಮಾನಾಗಿ ನೋಡಲಿಕ್ಕೆ ಅವಕಾಶ ಸಿಗ್ತಿತ್ತು.
ಹೌದು.
ಧರ್ಮಸ್ಥಳ ಮೇಳ, ಸುರತ್ಕಲ್ ಇದೆಲ್ಲ ನೋಡಲಿಕ್ಕೆ ಒಳ್ಳೆಯದಾಟ ಆಚೆ ಹೋಗಬೇಕು. ಈ ಭಾಗದಲ್ಲಿ ಎಲ್ಲ ಬಡಗುತಿಟ್ಟಿನ ಮೇಳ ಬರ್ತಿತ್ತು. ಬಾಲ್ಯದಿಂದಲೇ ನೋಡಿ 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 ಅಭ್ಯಾಸ. ಒಂದು ಸಲ ಯಕ್ಷಗಾನವನ್ನು ಬಿಟ್ಟು ಬೊಂಬೈಗೆ ಬರಲಿಕ್ಕೆ ಭಾಳ ಕಷ್ಟ ಆಯಿತು, ಅಂದರೆ ಮನಸ್ಸು ಬರಲಿಲ್ಲ. ಆವಾಗ ನಮ್ಮ ಹಿರಿಯಣ್ಣ, ನನ್ನ ತಂದೆಯವರ ತಂಗಿ ಇವರೆಲ್ಲ ಕರ್ಕೊಂಡೋಗಿ ಆಟ ತೋರಿಸ್ತಿದ್ರು. ಇಲ್ಲಿ ಮೆಟ್ರಿಕ್ ಪಾಸಾಗಿ SSLC ಮುಗಿಸಿ ಕ್ರಿಶ್ಚಿಯನ್ ಹೈಸ್ಕೂಲ್ನಲ್ಲಿ ಬೊಂಬೈಗೆ ಬಂದೆ. ಅದೇ ವರ್ಷ ಬಾಂಡುಪಿನಲ್ಲಿ ಒಂದು ಬ್ರಹ್ಮಕಪಾಲ ಆಟ ಇತ್ತು, ಅದನ್ನೆಲ್ಲ ನೋಡಿದೆ. ಮತ್ತು ತಾಳಮದ್ದಲೆ ಕೂಟ ಆರಂಭವಾಯಿತು ಬಾಂಡುಪಿನಲ್ಲಿ. ಕರ್ನಾಟಕ ಮಿತ್ರ ಮಂಡಳಿ ಇವರೆಲ್ಲ, ಕೋಳಿ ರಾಜಶೆಟ್ಟರು ಇವರೊಟ್ಟಿಗೆಲ್ಲ, ಇವರು ನನಗಿಂತ ತುಂಬ ಹಿರಿಯವರು, ಇವರೊಟ್ಟಿಗೆಲ್ಲ ಕೂಡಿ ತಾಳಮದ್ದಲೆಯಲ್ಲಿ ಮಾತಾಡಲಿಕ್ಕೆ ಕರ್ತದ್ದು.
ಹೌದು.
ಮುಖ್ಯವಾಗಿ ಒಬ್ಬ ಪಾತ್ರಧಾರಿಗಿದ್ದರೆ ತುಂಬ ಶಬ್ದ ಭಂಡಾರ ಬೇಕು. ಶಬ್ದ ಭಂಡಾರ ಇದ್ದರೆ ಮಾತ್ರ ಮಾತಾಡಲಿಕ್ಕೆ ಸಾಧ್ಯ.
ಹೌದು.
ಕಥಾಜ್ಞಾನ ಬೇಕು. ಎಲ್ಲ ಪೌರಾಣಿಕ ಗ್ರಂಥಗಳ ಕಥಾಜ್ಞಾನ ಇವರೊಟ್ಟಿಗೆಲ್ಲ ಕೂಡಿ ಕಲ್ತದ್ದು. ಹಾಗೆ ಬರುವುದಿಲ್ಲ, ಅದಕ್ಕೆ ಪ್ರಯಾಸ, ನೆನಪಿನ ಶಕ್ತಿ ಇರಬೇಕು. ಮುಂದೆ ನಾನು ಗೀತಾಂಬಿಕದಲ್ಲಿ ಉಗ್ಗಪ್ಪ ಶೆಟ್ಟರವರ ಹತ್ರ ಕುಣಿಕೆ ಕಲಿತೆ, ಶ್ರೀಧರ ಭಂಡಾರಿ ಅವರ ಹತ್ರ ಸ್ವಲ್ಪ ಕುಣಿಕೆ ಕಲಿತೆ. ಶ್ರೀಧರ ಭಂಡಾರಿ ಅಂದರೆ ಇವರ ಹೆಸರೇ ಆಟ ವೇದಿಕೆಯಲ್ಲಿ ಹೆಸರುಂಟು. ಅವರೊಟ್ಟಿಗೆಲ್ಲ ಕೂತು ಕಲಿತು ಮತ್ತೆ ಮೊದಲು ನಾನು ಶ್ರೀವೇಶ, ಮೊದಲು ಗೀತಾಂಬಿಕದಲ್ಲಿ ನಾರದನ ಪಾತ್ರ ಮಾಡಿದೆ, ಮತ್ತು ಶ್ರೀವೇಶ ಲಾಸ್ಟ್ ತನಕ ಒಳ್ಳೊಳ್ಳೆ ಪೌರಾಣಿಕದಲ್ಲಿ ಈ ದೇವಿ ಒಂದು ಬಿಟ್ಟು ಮಾಲಿನಿ, ಕಯಾದು, ಮತ್ತು ವೃಂದೆ, ಹೀಗೆ ಯಾವ್ಯಾವ ಒಳ್ಳೊಳ್ಳೆ ವೇಷ ಉಂಟು ಮುಖ್ಯ ಶ್ರೀವೇಶ ಎಲ್ಲ ಮಾಡ್ತಿದ್ದೆ.
ಅಚ್ಚಾ.
ಕೋಳಿಯೂರು ರಾಜಶೆಟ್ಟರವರಿಗೂ ವೇಷ ಮಾಡಿದ್ದುಂಟು. ಗಿರಿಜಾ ಕಲ್ಯಾಣದಲ್ಲಿ ಅವರು ಗಿರಿಜಾ ಹೇಮಂತ್ ಪರ್ವತರಾಜ, ನಾನು ಗಿರಿಜೆಯ ಪಾತ್ರ ಮಾಡಿದ್ದು ಭಾಳ ವರ್ಷ ಆಯ್ತು ಇದಕ್ಕೆ, ಅಂದರೆ ಒಂದು 50 ವರ್ಷದ ಮೊದಲು. ಹಾಗೆ 23ನೇ ಇಸವಿಯಲ್ಲಿ ಪ್ರಸಂಗ ಬರೆಯುವ ಒಂದು ಹವ್ಯಾಸ ಆರಂಭ ಆಯಿತು.
ಓಕೆ.
ಆಗ ನನ್ನ ಪ್ರಾಯ 23 ವರ್ಷ, ಅಂದರೆ 1970ರಲ್ಲಿ ವಿಜಯನಗರದ ವೀರ ಇಚ್ಚಮನಾಯಕ ಎಂಬ ಪ್ರಸಂಗವನ್ನು ಮೊದಲು ಬರೆದದ್ದು. ಅದು ಆನಂತರ ಭಾಳ ಸಲ ಸಾಕಿನಗದಲ್ಲಿ ಮಂಡಳಿಯೆಲ್ಲ ಆಯಿತು, ಗುರುನಾರ ಮಂಡಳಿ. ಆ ನಂತರ ನಾನು ಹಿಂದೆ ನೋಡಲಿಲ್ಲ. ತುಂಬ ಅಂದರೆ 30 ಪ್ರಸಂಗ, ಹೆಚ್ಚು ಕಡಿಮೆ 30 ಪ್ರಸಂಗ ಆಯಿತು. ಅದರದ್ದು ಹೆಸರು ಹೇಳಲಿಕ್ಕೆ ಸಮಯ ಇಲ್ಲ, ಬೇಕಿದ್ರೆ ನನ್ನ ಪುಸ್ತಕ ಉಂಟು, ಕೊಡ್ತೇನೆ. ಇತ್ತೀಚೆಗೆ ಒಂದು ಸಾಹಿತ್ಯ ಕ್ಷೇತ್ರಕ್ಕೂ ಕಾಲಿಟ್ಟು ಇವರದ್ದೆಲ್ಲ ಆಶೀರ್ವಾದ, ರಾಜಶೆಟ್ಟರು ಇವರದ್ದೆಲ್ಲ ಹಿರಿಯರ ಆಶೀರ್ವಾದ, ನನ್ನದ್ದೇನಿಲ್ಲ.
ಹೌದು.
ಅದಕ್ಕೆ
ಆದರೆ ನಿಮಗೆ ಬರಿಬೇಕು ಅನ್ನುವಂಥ ಒಂದು ಮನಸ್ಸಿತ್ತಲ್ಲ?
ಈಗಲೂ ಯಕ್ಷಗಾನ ಮುಂಬೈಯ ಅನರ್ಘ್ಯ ಯಕ್ಷಕಲಾ ರತ್ನಗಳು ಮೊನ್ನೆ ಮೊನ್ನೆ 20ಕ್ಕೆ ಬಿಲ್ಲವಬನದಲ್ಲಿ ನಡೆದ ದಶಮಿಯಲ್ಲಿ 10ನೇ ದಿವಸ ಅದು ಇನಾಗ್ರೇಷನ್, ಇದು ಪಬ್ಲಿಕ್ ಮಾಡಿದ್ದು ನಾವು. ಅದರ ಕಾಪಿಯಲ್ಲಿ ಉಂಟು, ಕೊಡ್ತೇನೆ. ಅದರೆಲ್ಲ ಹಿಂದೆ ಯಾರ್ಯಾರೆಲ್ಲ ಇದ್ದರು ಕಲಾವಿದರು, ಯಾವ್ಯಾರು ಯಾವ್ಯಾವ ಮಂಡಳಿಯನ್ನು ಸ್ಥಾಪಿಸಿದ್ದಾರೆ, ಅದನ್ನು ನೆನಪಿದ್ದಷ್ಟು ಅವರವರ ಕೇಳಿ ಮೇಲೆ ಒಂದು 135 140 ಪೇಜಿನ ಪುಸ್ತಕವನ್ನೇ ಮುದ್ರಿಸಿದ್ದೇನೆ.
ನೀವು ಸಹ ಜಾಬ್ ಹುಡ್ಕೊಂಡು ಮುಂಬೈಗೆ ಬಂದವರು.
ನಾನು ಬೊಂಬೈಗೆ ಬಂದದ್ದು, ನಾನು mechanical engineering, mechanical draughtsman cum turner, ಮತ್ತು ಡ್ರಾಫ್ಟ್ಸ್ಮ್ಯಾನ್ ಡೈಮೇಕರ್ ಕೂಡ ಆಗಿದ್ದೆ.
ಅಚ್ಚಾ.
ಆದರೆ ಯಕ್ಷಗಾನ ಎಂಬುದೊಂದು ಪೂರ್ವಾರ್ಜಿತವಾಗಿ ಬರ್ತದೆ.
ಬರ್ತದೆ.
ಇಲ್ದಿದ್ರೆ ನನ್ನ ಅಣ್ಣ ಯಕ್ಷಗಾನದ ದೊಡ್ಡ ಹುಚ್ಚನಾಗಿದ್ದ. ಹುಚ್ಚ ಹುಚ್ಚ ಅಂದರೆ ಅಭಿಮಾನಿ. ಅವರನ್ನು ತುಳು ನಾವು ಹುಚ್ಚ ಅಂತೇಳಿ ಕರಿಬೇಕು. ನಾವೆಲ್ಲ ಯಕ್ಷಗಾನ ಅಭಿಮಾನಿಗಳು. ಅಭಿಮಾನಿಗಳೇ ಮತ್ತು ಕಲಾವಿದರಾಗೋದು.
ಹೌದು.
ಕೆಲವರ ಅಭಿಮಾನಿಗಳ ಅವಕಾಶ ಸಿಗೋದಿಲ್ಲ, ಮತ್ತು ಅವರ ಎಜುಕೇಷನ್ ಕಡಿಮೆ ಇತ್ತು. ಅವರೊಟ್ಟಿಗೆ ಆಟ ನೋಡಿ ಅಭ್ಯಾಸ ಆಗಿ ಊರಿನಲ್ಲಿಯೇ ತೆಂಕು ಬಡಗಿನ ಅನೇಕ ಕಲಾವಿದರ ಪರಿಚಯವಾಗಿದೆ. ತಾಳಮದ್ದಲೆ ಕೂಟದಲ್ಲಿ ಕೂತು ಅಭ್ಯಾಸ ಆಗಿದೆ. ಊರಿನಲ್ಲಿ ರಾಧಾಕೃಷ್ಣದಲ್ಲೂ ಚಿಕ್ಕ ಮೇಳ, ಅದರ ಬಗ್ಗೆ ಕೂಡ ಈ ಪುಸ್ತಕದಲ್ಲಿ ಬರೆದಿದ್ದೇನೆ. ಒಂದೆರಡು ಸಲ ಅದರಲ್ಲಿ ಆಟ ಮಾಡಿದ್ದುಂಟು. ಇದರಲ್ಲಿ ರಂಗಸ್ಥಳ ಅಂದರೆ ಏನು, ವೀಳ್ಯ ಅಗರ ಅಬರ್ತಾಳೆ ಅಂಥದ್ದು, ಪಡಿಯಾರಿ ಅಂದರೆ ಅಂಥದ್ದು, ಇದೆಲ್ಲ ಈ ಪುಸ್ತಕದಲ್ಲಿ ಉಂಟು. ಯಾವ ಪುಸ್ತಕದಲ್ಲಿ? ಮುಂಬೈ ಅನರ್ಘ್ಯ ಯಕ್ಷರತ್ನಗಳಲ್ಲಿ. ಹೀಗೆಲ್ಲ ಬರೆದು ಬರೆದು ಮರಾಠಿಯಲ್ಲಿ ಬರೀಬೇಕಂತ ಹೇಳಾಯ್ತು.
ಓಕೆ. ಯಕ್ಷಗಾನನು ಸಹ ಮರಾಠಿಯಲ್ಲಿ.
ಮರಾಠಿಯಲ್ಲಿ ಬರೀಬೇಕಂತ ಹೇಳಿ.
ಓಕೆ.
ಅಂದರೆ ನಾನು ಪಂಡರಪುರಕ್ಕೆ ಹೋಗಿ ಬಂದವ, ಕನ್ನಡದಲ್ಲಿ ಪಂಡರಪುರ ಮಹಾತ್ಮೆ ಅಂತೇಳಿ ಬರೆದೆ.
ಹೌದು.
ಅದನ್ನು ಮುದ್ರಿಸಿದೆ. ಒಂದೆರಡು ಆಟಗಳು ಪಲಿಮಾರ ಮಠದಲ್ಲಿ, ಇಲ್ಲಿ ಮೀರಾ ರೋಡ್ ಪಲಿಮಾರ ಮಠದಲ್ಲಿ ಮೊದಲ ಪ್ರಯೋಗ ಆಯಿತು. ನಂತರ ಪುನಃ ಒಂದು ಪಂಡರಾಪುರದ ಅಲ್ಲಿ ದೊಡ್ಡ ಅನಿಲ್ ಶಂಕರ್ ಬಡವೆ ಮಹಾರಾಜ್ ಅಂತ ಪಂಡರಾಪುರದ ದೊಡ್ಡ ಅರ್ಚಕರವರು ಅನಿಲ್ ಶಂಕರ್ ಬಡವ ಮಹಾರಾಜ್.
ಓಕೆ.
ಅವರನ್ನು ಬಡವ ಅಂತೇಳಿ ಇದ್ದಿರ್ಬೋದು, ಕಾಲಾಂತರದಲ್ಲಿ ಬಡವ ಅಂತೇಳಿ ಆಗಿದೆ. ಅದನ್ನು ಕನ್ನಡದ ಸ್ಥಳ ಅದು ಪಂಡರಾಪುರ ಸೋಲಾಪುರ ಇದಕ್ಕೆ ಹತ್ತಿರ ಆಗ್ತದೆ.
ಹೌದು.
ಹಾಗೆ ಬಂದಿರು ಅವರು ನನ್ನ ಆಪ್ತರು. ಇಂದು ತುಂಗರೇಶ್ವರದ ಇವರು ನಿತ್ಯಾನಂದ ಸ್ವಾಮಿಗಳ ಪಟ್ಟ ಶಿಷ್ಯರವರು. ಅವರ ಕೈಯಲ್ಲಿ ದೊಡ್ಡದಾದ ಮಗು. ಅವರ ಆ ದಿವಸ ಪಂಡರಾಪುರದಲ್ಲಿ ಸಿಕ್ಕೇಳಿದರು. ಮರಾಠಿಯಲ್ಲಿ ಬರೆದು ಯಕ್ಷಗಾನ ಮತ್ತು ಪಂಡರಾಪುರ ಕಥೆಯನ್ನು ಸಂಪೂರ್ಣ ಮಹಾರಾಷ್ಟ್ರದಲ್ಲಿ. ನನಗೆ ನಿಜವಾಗಿ ಹೇಳಿದರೆ ಮರಾಠಿ ಮಾತಾಡಲಿಕ್ಕೆ ಈಗಲೂ ಬರುವುದಿಲ್ಲ, ಮಾತಾಡಲಿಕ್ಕೆ ಬರುವುದಿಲ್ಲ.
ಓಕೆ. ಹಾಂ.
ಆದರೆ ಎಲ್ಲ ಬರೀಲಿಕ್ಕೆ ಓದಲಿಕ್ಕೆ ಎಲ್ಲ ಬರ್ತದೆ, ಅರ್ಥ ಆಗ್ತದೆ.
ಅಚ್ಚಾ.
ಯಾಕೆ ಮಾತಾಡಲಿಕ್ಕೆ ಅಂತ ಜನ ಸಿಗಲಿಲ್ಲ.
ಮಾತಾಡ್ಲಿಕ್ಕೆ. ಹಾಂ.
ಹೌದು.
ಜನ ಸಿಗ್
ನಾನಿಲ್ಲಿ ಒಂದು ಒಂದು ಪುಸ್ತಕ ಎಲ್ಲ ತಗೊಂಡು ಮರಾಠಿಯಲ್ಲಿ ಮತ್ತು ದೀಕ್ಷೆ ಇದನ್ನು ಮರಾಠಿ ಟಿವಿಯಲ್ಲೆಲ್ಲ ನೋಡಿ ನೋಡಿ 1-1.5 ತಿಂಗಳ ಒಳಗೆ ಸಂಪೂರ್ಣ ಪಂಡರಪುರ ಮಹಾತ್ಮೆ ಮರಾಠಿಯಲ್ಲಿ ಬರೆದೆ.
ನೋಡಿ. ಎಷ್ಟು ಪೇಜ್ ಇರ್ತದೆ?
ಪದ್ಯ ಅದು ಪದ್ಯದ ಒಂದು 90 89 ಪೇಜ್ ಆಗ್ತದೆ.
ಪದ್ಯ? ಹಾಂ ಹಾಂ, 100 ಹತ್ರ ಹತ್ರ ಆಗ್ತದೆ. ಹಾಂ,
ಹೌದು, ಆಗ್ತದೆ. ಅದನ್ನೆಲ್ಲ ಅರ್ಥ ಎಲ್ಲ ಬರೆದದ್ರಿಂದ ಅದು 22 ಸಲ ಮರಾಠಿಯಲ್ಲಿ ಆಯಿತು.
ಓಕೆ.
22 ಸಲ ಅಂದರೆ ಗಣೇಶ್ ಬರಿ ಗೋವೆಯಲ್ಲಿ ಕೂಡ ಆಗಿದೆ.
ಹ್ಞೂ ಹ್ಞೂ
ಕನ್ನಡದಲ್ಲಿ ಸುರತ್ಕಲ್ನಲ್ಲಿ ಆಗಿ ಒಟ್ಟಿಗೆ 6 ಸಲ ಆಯಿತು. ಮತ್ತು ದೇವಿ ಮಹಾತ್ಮೆಯನ್ನು ಕೂಡ ಕನ್ವರ್ಟ್ ಮಾಡಿದೆ. ಅದರಲ್ಲಿ ಮಹಿಷಾಸುರ ಮರ್ದಿನ 3 ಕಡೆಯಲ್ಲಿ 3 ಸಲ ಆಯಿತು ಮರಾಠಿಯಲ್ಲಿ.
ಮರಾಠಿಯಲ್ಲಿ.
ಹೀಗೆಲ್ಲ ನಡೀತಾ ಉಂಟು. ಮತ್ತು ಈಗ ನಮ್ಮದೊಂದು ಮೇಳ ಇತ್ತು, ಯಕ್ಷಕಲಾ ತರಂಗ ಅಂತೇಳಿ.
ಹೌದು. ಹಾಂ. ಹ್ಞೂ.
ಅದರ ಮುಖ್ಯಸ್ಥರಾಗಿದ್ದರು ವಿಠ್ಠಲ್ ಪ್ರಭುಗಳು, ಕುಕ್ಕೆಹಳ್ಳಿ ವಿಠ್ಠಲ್ ಪ್ರಭುಗಳು.
ಹಾಂ
ಇದಕ್ಕೆಲ್ಲ ಅವಕಾಶ ಮಾಡಿಕೊಟ್ಟವರು ಅವರು. ಅದರ ಭಾಗವತಿಗೆ ಮಾಡ್ತಿದ್ದವರು ಯಾರು, ಮಾಳ ರಾಘವೇಂದ್ರ ಭಟ್ ಮಾಳ ಅಂತ ಒಳ್ಳೆ ಬಡಗಿನಲ್ಲಿ ಆಡ್ತಿದ್ದ ನಮ್ಮ ಮೊದಲು ಬಡಗಿನಲ್ಲಿ.
ಹಾಂ.
ಅವರು ಸ್ವಲ್ಪ ದೂರ ಆದಮೇಲೆ ತೆಂಕುತಿಟ್ಟಿನಲ್ಲಿ ಕೂಡ ತುಂಬ ಸಲ ಆಡಿದ್ದೇವೆ ಇದನ್ನು.
ಹೌದು
ಈಗ ಏನಾಯಿತು, ಇತ್ತೀಚೆಗೆ ಹೋದ ನವೆಂಬರ್ 24ಕ್ಕೆ ಅನಿರೀಕ್ಷಿತವಾಗಿ ನಮ್ಮ ವಿಠ್ಠಲ್ ಪ್ರಭುಗಳ ದೇಹಾಂತವಾಯಿತು.
ಹೌದು,
ಅವರು ಇದಕ್ಕೆಲ್ಲ ಮುಖ್ಯ ಇದ್ದದ್ದು. ಅವರ ಯಕ್ಷಗಾನ ತರಂಗ ಕೂಡ ಅಲ್ಲಿಗೆ ಮುಕ್ತಾಯ ಆಯಿತು. ಈಗ ಮರಾಠಿಯಲ್ಲಿ ಸ್ವಲ್ಪ ಕಡಿಮೆ, ಮರಾಠಿಯಲ್ಲಿ ಆಗುವುದೇ ಮುಕ್ತಾಯವಾಗಿದೆ.
ಮಾಡುದಿಲ್ಲ. ಹಾಂ,
ನಾವು ಹೋಗಿ ಅಲ್ಲಿ ಮತ್ತೆ ನೋಡಿಕೊಳ್ಳೋದು ಪುನಃ ಹಿಂದೆ ಹೋಗಲಿಕ್ಕೆ ಹಣ ಉಂಟಂತೇಳಿ. ಹಾಗೆ ಅಷ್ಟೂ ನಮಗೆ, ನಾವೆಲ್ಲ ಹಣಕ್ಕಾಗಿ ದುಡಿದವರು, ಅಷ್ಟೂ ನಮಗೆ ಭಾವ ಭಕ್ತಿ ಇತ್ತು. ಎಷ್ಟು ನಾವು ಭಕ್ತಿ ಮಾಡ್ತೇವೆ ಅದು ನಮ್ಮ ಅಷ್ಟು ನಮ್ಮ ಹಿಂದೆ ಬರ್ತದೆ ಯಕ್ಷಗಾನ. ಇವರೊಂದು ಮರೆತು ಬಿಟ್ಟರು ತೆಂಕು ಮತ್ತು ಬಡಗಿನಲ್ಲಿ ಬಣ್ಣದ ವೇಷ ಉಂಟು ಅಂತ ಹೇಳಿ ತೆಂಕಿನಲ್ಲಿ ಅವರು ಬೆಳಿಗ್ಗೆ 4 ಗಂಟೆಗೆ ಒಂದು ವೇಷ ಹೋಗೋದಿದ್ದರೆ ಚಿಟ್ಟಿಯ ವೇಷ ಕೇಸರ ತಟ್ಟೆ ಅಂತೇಳಿ ಹೇಳ್ತಾರೆ. ಅವರು ರಾತ್ರಿ 8 ಗಂಟೆಗೆ ಚಿಟ್ಟಿ ಇಡ್ಲಿಕ್ಕೆ ಕೂತ್ಕೊಳ್ತಾರೆ.
ಹೌದು. ಅದು ಅಕ್ಕಿ ಹಿಟ್ಟಿನಿಂದ.
ಎಷ್ಟು ಹೌದು, ಅಕ್ಕಿ ಮತ್ತು ಹಿಟ್ಟು ಸುಣ್ಣ ಹಾಕಿ.
ಹಾಂ ಹಾಂ,
ಅದು ಎಷ್ಟು ಪ್ರಯಾಸದ ವಿಷಯ. ಅವರಿಗೆ ಅಲ್ಲಿ ಒಂದು ಅರ್ಧ ಒಂದು ಗಂಟೆ ಮುಕ್ಕಾಲು ಗಂಟೆ ಕೆಲಸ ಇರೋದು. ಅಷ್ಟು ಪರಿಶ್ರಮ ಮಾಡುವವರು. ಬಡಗಿನಲ್ಲಿ ಒಂದು ಮುಂಡಾಸು ಅಂತೇಳಿ ಉಂಟು, ಕರ್ಣನ ಮುಂಡಾಸು, ದೊಡ್ಡ ಮುಂಡಾಸು. ಅವರು ಕೂಡ ಎಷ್ಟು ಈಗೆಲ್ಲ ಇದು ಬಂದಿದೆ. ಈಗೆಲ್ಲ ತಮ್ಮ ಥರ್ಮಕೋಲಿನಲ್ಲಿ ಬಂದು ವೇಷಧಾರಿಗಳಿಗೆ ಏನು ಕಷ್ಟವೇ ಇಲ್ಲ. ಹೋಗಿ ಮುಖಕ್ಕೆ ಬಣ್ಣ ಹಚ್ಚಿದ್ರೆ ಏನು ಸಿಕ್ಕಿಸ್ಕೊಂಡು ಬಂದರು. ಹಾಗಿರುವಾಗ ಯಕ್ಷಗಾನ ಇದನ್ನು ಒಳ್ಳೆಯದಾಯ್ತಾ ಕೆಟ್ಟದಾಯ್ತಾ ಹೇಳಲಿಕ್ಕೆ ಆಗುವುದಿಲ್ಲ.
ಹೌದು.
ಕಲಾವಿದರಿಗೆ ಸ್ವಲ್ಪ ಸುಲಭ ಆಗ್ಬೋದು, ಆದರೆ ಹಿಂದಿನ
ಆದರೆ ಹಿಂದಿನಗಿಂತ ಈಗ ಸ್ವಲ್ಪ ನಡವಳಿಕೆ ಎಲ್ಲರೂ ಇದೆ, ಅದು ಒಂದು ಖುಷಿ ಅಂತ ಹೇಳ್ಬೋದು.
ಸ್ವಲ್ಪ ಉಳಿಸಿಕೊಂಡು ಬಂದಿದ್ದಾರೆ.
ಉಳಿಸಿಕೊಂಡು ಬಂದಿದ್ದಾರೆ. ಹೌದು
ಆದರೆ ಹಿಂದಿನ ಈ ಬೇಡರ ವೇಷದಲ್ಲಿ ಈಗ ಕಾಣಲಿಕ್ಕೆ ಸಿಗುವುದಿಲ್ಲ, ಬಡಗಿನಲ್ಲಿ ಸಿಗುವುದೇ ಇಲ್ಲ, ತೆಂಕಿನಲ್ಲಿ ಅಪರೂಪ ಒಂದೊಂದು ಸಲ ಸಿಗ್ತದೆ.
ಹೌದು ಹೌದು, ಸಿಗೋದೇ ಇಲ್ಲ. ಕೆಲವೊಂದು ಸಾಹಿತ್ಯಗಳು ಅಶಿಶಿ ಹೋಗಿದೆ.
ಹೌದು, ಆ ಓರೆ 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 ಕಿರೀಟ ಅಂತೇಳಿ ಹೇಳ್ತಾರೆ.
ಹೌದು
2 ಕಿರೀಟ ಮುಂಡಾಸ ಇರ್ತಿದ್ರು ಬಡಗಿನವರು, ಅದೆಲ್ಲ ಈಗ ಹೋಗಿದೆ.
ಹೌದು.
ಅಂದರೆ ಯಾಕಂದರೆ ಯಕ್ಷಗಾನದಲ್ಲಿ ರಾತ್ರಿಯಿಂದ ಬೆಳಗಿನ ತನಕ ಎಷ್ಟು ಸಲ ಆರತಿ ಎತ್ತಾರೆ ಅಂತೇಳಿ ಅಲ್ಲಿ ಲೆಕ್ಕ ಆಗೋದಿಲ್ಲ. ಬಣ್ಣಕ್ಕೆ ಕೂತ್ಕೊಳ್ಳುವಾಗ ಅಲ್ಲಿ 2 ಸಲ ಆಗ್ತದೆ, ಒಂದು ಸಲ ಮೊದಲು, ಒಂದು ಸಲ ರಂಗಸ್ಥಳಕ್ಕೆ ಹೊರಡುವಾಗ, ಮತ್ತೆ ಬೆಳಿಗ್ಗೆ ಒಂದು 3 ಸಲ.
ಹ್ಮ್.
ದೇವಿ ಮಹಾತ್ಮೆಯಲ್ಲಿ ಆಗಾಗ ಆರತಿ ಆಗ್ತಾ ಉಂಟು ಯಕ್ಷಗಾನದಲ್ಲಿ.
ಯಕ್ಷಗಾನದಲ್ಲಿ. ಹೌದು.
ದೇವಿ ಮಹಾತ್ಮೆ ಈಗ ಮುಂಬೈಯಲ್ಲಿ ಕಡಿಮೆ ಆಗಿದೆ.
ಈಗಲೂ ಹಾಗೆ ಆಗ್ತದಾ? ಕಡಿಮೆ. ಹೌದು.
ಆದರೆ ಮತ್ತು ಚೌಕೆ ಪೂಜೆಯಲ್ಲಿ ಹಾಗೆ ನಡೀತಾ ಉಂಟು, ಚೌಕೆಯದ್ದು.
ಚೌಕಿ ಪೂಜೆ. ಹಾ.
ಹೌದು. ಈಗ ನಾವೆಲ್ಲ ಅಬರ್ತಾಳ ಅಂತೇಳಿ ಉಂಟು, ಆಟ ನಕ್ಕೆ ಆಗುದೇ 6-7 ಗಂಟೆಯ ನಂತರ. ಇಂಥ ಕಡೆಯಲ್ಲಿ ಆಟ ಉಂಟಂತೆ, ರಾತ್ರಿ ಅಬರ್ತಾಳ ಅಬ್ಬರತಾಳ ಅಂತೇಳಿ ಹೇಳ್ತಾರೆ. ಅದು ಬಾರದೆ ನಮಗೂ ಗೊತ್ತು, ಬೇಗ ಬೇಗ 8 ಗಂಟೆ ಊಟ ಮಾಡಿ ಮಲಗುವವರು, ಚಿಮಣಿ ಆರಿಸಿ ಆಗಲ್ಲ.
ಹೌದು.
ನಾವೆಲ್ಲ ಬೇಸಾಯಗಾರರು, ನಾವು ಓಡುವುದಲ್ಲಿಗೆ ಓಡಿ ಹೋಗಿ ಚೌಕಿಯಲ್ಲಿ ನಿಂತು ನೋಡುವುದು, ಬೆಳಗ್ಗಿನ ತನಕ ನಿಂತು ನೋಡ್ತಾ ಬರ್ತಿದ್ದೆವು. ಆ ಕಾಲದ ಸೊಬಗೇ ಬೇರೆ. ಈ ಸಲ ಈಗ ಇನ್ನೊಂದು, ಹಿಂಗೆ ಬೊಂಬೈಯಲ್ಲಿ ಇಂಗ್ಲೀಷ್ ಮೀಡಿಯಂ ಮಕ್ಕಳಿಗೆ ಅರ್ಥ ಆಗೋದಿಲ್ಲ.
ಹೌದು.
ಆದರೆ ಕೆಲವರು ಮಕ್ಕಳಿಗೂ ಕಲಿಸಿ ಉಳಿಸುವ ಪ್ರಯತ್ನ ಮಾಡ್ತಿದ್ದೀರಿ, ಇದೊಂದು ಸಂತೋಷ ಸಂಗತಿ.
ಹೌದು.
ಈಗ ನಾವು ಇಷ್ಟು ತನಕ ಬರಬೇಕಿದ್ರೆ ನಮ್ಮ ಹಿರಿಯರ ಆಶೀರ್ವಾದ. ಒಳ್ಳೊಳ್ಳೆ ಮಾತುಗಾರರಿದ್ದರು, ಒಳ್ಳೊಳ್ಳೆ ಮಾತುಗಾರರು, ಒಳ್ಳೊಳ್ಳೆ ಭಾಗವತರು, ಉಗ್ಗಪ್ಪ ಶೆಟ್ಟರು, ಮತ್ತೊಬ್ಬರು ವಿಕ್ರಮ ತೇಜು ಶೆಟ್ಟರು, ಬಾಬು ಪೂಜಾರಿ, BK Poojary ಅಂತೇಳಿ. ಇಲ್ಲ, ಇವರು ಉಗ್ಗಪ್ಪ ಶೆಟ್ಟರು, ಇವರೆಲ್ಲ ಊರಿನ ಭಾಗವತರು.
ಊರಿನವರೇ ಇಲ್ಲಿ ಮುಂಬೈನಲ್ಲಿ. ಹಾ. ಓಕೆ.
ಅವರೆಲ್ಲ ನಮಗೆ ಕಲಿಸಿಕೊಟ್ಟದ್ರಿಂದ ಮುಂದಿನ ಭಾಗವತರು ಮುಂದೆ ಬಂದರು.
ಹೌದು.
ಕುಂಬ್ಳೆ ನಾರಾಯಣ್, ಮತ್ತು ನಮ್ಮ ಇತ್ತೀಚೆಗೆ ಬಂದವರು ಪುರುಷೋತ್ತಮ ಪೂಂಜಾರು, ಅವರೆಲ್ಲ ಬೊಂಬೈಯಿಂದ ಊರಿನಿಂದ ಬಂದು ಚೆಂಡೆ ಇತ್ತೀಚಿನ ಜನರಿಗೆ, ನಮಗೆಲ್ಲ ಅದಕ್ಕಿಂತ ಮೊದಲಿನವರು ಕಲಿಸಿದ್ದಾರೆ.
ಹೌದು.
ಅವರೆಲ್ಲ ನಮಗೆ ಕಲಿಸಿದ್ದರಿಂದ ಅದನ್ನು ನಾವು ಮುಂದೆ ತಂದದ್ದು. ಕೆಲವರೆಲ್ಲ ಊರಿನಿಂದ ಕಲಿತು ಬಂದವರು, ನಾವು ಕಲಿತವರಿಗೆ ಇನ್ನವರು ಈಗ ಕೆಲವರು ಕಲಿಸ್ತಿದ್ದಾರೆ, ಅವರು ಕಲಿತಿದ್ದನ್ನು ಇನ್ನೊಬ್ಬರು ಕಲಿಸ್ತಿದ್ದಾರೆ. ಇದೇ ರೀತಿಯಲ್ಲಿ ಯಕ್ಷಗಾನ ಮುಂದೆ ಬಂದದ್ದು.
ಹೌದು.
ಅದಕ್ಕೆ ಅವಕಾಶ ಸಿಕ್ಕಿದರೆ ಈಗೀಗ ನನ್ನದೊಂದು ಆಸೆ ಇತ್ತು, ನಮ್ಮ ಮಕ್ಕಳಿಗೆ ಮರಾಠಿ ಬರ್ತದೆ, ಮರಾಠಿ ಬರ್ತದೆ.
ಹೌದು. ಹ್ಮ್.
ಯಾವ ನಮ್ಮ ಮಕ್ಕಳೆಲ್ಲ ಕನ್ನಡದವರು ಮರಾಠಿ ಕಲಿದು ಬರ್ತೇ ಬರ್ತದೆ. ಯಾವ ಶಾಲೆ ಇಂಗ್ಲೀಷ್ ಶಾಲೆಗೆ ಹೋದರೂ ಮರಾಠಿ ಬರ್ತದೆ. ನನ್ನ ಪಂಡರಪುರದಲ್ಲಿ ಕಲಿತಿದ್ದ ಮಕ್ಕಳೆಲ್ಲ ಪಂಡರಪುರದಲ್ಲಿ ವೇಷ ಮಾಡ್ತಿದ್ದರು. ಅಂಥ ಮಕ್ಕಳಿಗೆ ನಾವು ಒಂದು ಪ್ರಯೋಗ ಕೊಟ್ಟರೆ ಚೆಂಡೆ ಬಡಿಲಿಕ್ಕೆ, ಚೆಂಡೆ ಬಾರಿಸಲಿಕ್ಕೆ, ಮದ್ದಳೆ ಬಾರಿಸಲಿಕ್ಕೆ, ಭಾಗವತಿಗೆ ಸ್ವಲ್ಪ ಸ್ವಲ್ಪ ಕಲಿಸಿದರೆ ಮತ್ತೆ ಅವರು ಇಂಪ್ರೂವ್ ಆಗ್ತಾರೆ. ಈಗ ಮಾಳ ಭಾಗವತರಿಗೆ ಕನ್ನಡ ಬರ್ತಿರಲಿಲ್ಲ, ಕನ್ನಡದಲ್ಲಿ ಇಂಗ್ಲೀಷ್ನಲ್ಲಿ ಬರೆದುಕೊಂಡು ಪದ್ಯ ಆಡ್ತಾರೆ. ಮಾಳ ಭಟ್ರು ಮರಾಠಿನಲ್ಲಿ ಆಡ್ತಿದ್ರು. ಮರಾಠಿದ್ದೇ ಒಂದು ಸಪ್ರೇಟ್ ಮೇಳ ಮಾಡಿದರೆ ತಿಂಗಳಿಗೆ ಒಂದು 10 ಆಟ ಸಿಕ್ಕಿದರೂ ಸಾಕು, ಯಕ್ಷಗಾನ ಉಳಿಸಲಿಕ್ಕೆ ಸಾಧ್ಯ ಉಂಟು, ಶಾಶ್ವತವಾಗಿ ಉಳಿಬಹುದು.
ಹೌದು. ಹೌದು.
ಅದಕ್ಕೆ ಯಾರೂ ತಲೆಗೂಡುವುದಿಲ್ಲ.
ಯಕ್ಷಗಾನ ಹೇಳಿಕೊಡ್ಲಿಕ್ಕೆ ಹೋಗ್ತೀರಾ?
ಹೌದು, ನಾವು ಕಲಿಸ್ತಿದ್ದೇವೆ.
ಕಲಿಸ್ತೀರಾ?
ಹೊಸೆಯಲ್ಲಿ ನಾನು ಹೇಳಿಕೊಟ್ಟು 3 ಆಟ ಮಾಡಿಸಿದ್ದೇನೆ. ಹೊಸ ಈಗಾಗುವುದಿಲ್ಲ, ಕಾಲು ಗೊಂಟೆ ನೋವು.
ಅಚ್ಚಾ, ಇವಾಗಲೂ ಹೇಳಿಕೊಡ್ತಿದ್ರೆ ಈಗ? ಅಚ್ಚಾ, ಅಂದ್ರೆ ಕ್ಲಾಸಿಗೆಲ್ಲ ಹೋಗ್ತೀರಾ?
ಆಗ ಕ್ಲಾಸ್ಗೆಲ್ಲ ಹೋಗ್ತೇನೆ, ಕರೆದರೆ ಅರ್ಥ ಗಿರ್ಥ ಎಲ್ಲ ಹೇಳಿಕೊಡ್ತೇನೆ.
ಹೇಳಿಕೊಡ್ತೇವೆ.
ಮತ್ತು ಮೊದಲು ಇಲ್ಲೆಲ್ಲ ಕುಣಿಕೆ ಎಲ್ಲ ಅವರು ಕೂಡ ಬೇರೆಯವರೊಟ್ಟಿಗೆ ಕಲ್ತಿದ್ದಾರೆ. ನಾವು ಹೆಮ್ಮೆ ಪಡುವುದಿಲ್ಲ, ನಾವು ಕಲಿಸಿದ್ದಂತೇಳಿ. ನಾವು ಅಳಿಲ ಸೇವೆ ಮಾಡಿದ್ದಷ್ಟೇ.
ಹ್ಮ್ ಹ್ಮ್.
ನಾನು ಗುರು ಅಲ್ಲ ಯಕ್ಷಗಾನದಲ್ಲಿ. ಗುರು ಅಂತ ಪಟ್ಟ ಬರಬೇಕಿದ್ರೆ ಅದರಲ್ಲಿ ತುಂಬ ಸಾಧನೆ ಮಾಡಬೇಕು. ಎಲ್ಲ ಅಂಶ ನಮ್ಮ ಇವರು ವಿದ್ಯಾಗುರುಗಳಂದರೆ ಯಕ್ಷಗಾನದ ಕುಣಿಕೆಯ ಗುರು, ನಾಟ್ಯ ಗುರು ಒಬ್ಬ ಇರ್ತಾನೆ, ಭಾಗವತರ ಗುರು ಒಬ್ಬರು ಇರ್ತಾರೆ, ಮತ್ತು ಹೀಗೆ ಒಂದು ಮದ್ದಳೆಗೆ ಚೆಂಡೆಗೆ ಅದಕ್ಕೆ ಮಾತ್ರ ಗುರುಗಳು.
ಹೌದು, ಬೇರೆ ಬೇರೆ.
ಆದರೆ ಸವ್ಯಸಾಚಿ ಯಾರು ಒಂದು ಕಾಲದಲ್ಲಿದ್ದರು ನಮ್ಮ ಉಗ್ಗಪ್ಪ ಶೆಟ್ರು ಅಂತೇಳಿ ಭಾಗವತರು, ಅವರು ಸವ್ಯಸಾಚಿ.
ಹಾ.
ಮತ್ತೆ ಇಲ್ಲೂ ಈಗ ಇದ್ದಿರೋ ಬೊಂಬೆಯಲ್ಲಿ ಇತ್ತೀಚೆಗೆ ತೀರಿ ಹೋದರು ಇವರು ಪುರುಷೋತ್ತಮ ಪೂಂಜ.
ಹಾ, ಪುರುಷೋತ್ತಮ. ಹಾ.
ಪುರುಷೋತ್ತಮ ಪೂಂಜ ಅವರೆಲ್ಲ ಸವ್ಯಸಾಚಿಗಳು. ಅವರಿಗೆ ಚೆಂಡೆ ಮದ್ದಳೆ ಭಾಗವತಿ ಕುಣಿಕೆ ಎಲ್ಲ ಬರ್ತಿ ವೇಷ ಮಾಡ್ತಿದ್ರು. ಅಂಥವರೆಲ್ಲ ಅವರದ್ದೆಲ್ಲ ನಾವು ಸ್ವಲ್ಪ ಸ್ವಲ್ಪ ಪಡೆದು ಎರಕವಾಗಿ ಪಡೆದಿರುವುದು. ನನಗೆ ಕೂಡ ಇವರು ಹೇಳಿದ ಹಾಗೆ ಕರ್ನಾಟಕ ರಾಜ್ಯ ಇದರದ್ದು ಅಕಾಡೆಮಿಯ ಗೌರವ ಪ್ರವೇಶ ಈಗ 22ಕ್ಕೆ ಸಿಕ್ತು.
ಹೌದು.
ಕರ್ನಾಟಕ ಯಕ್ಷಗಾನ ಅಕಾಡೆಮಿಯ ಗೌರವ ಪ್ರವೇಶ ಅದು ನಮ್ಮ ಇವರ ಸೌಜನ್ಯದಿಂದ ಸಿಕ್ಕಿದ್ದು. ವಿಶ್ವವಿದ್ಯಾಲಯದ JN ಉಪಾಧ್ಯಾಯರ ಸೌಜನ್ಯ, ಅದನ್ನು ಮರಿಬಾರದು.
ಹಾ. ಹೌದು.
ಅವರೆಲ್ಲ ಅದಕ್ಕೆಲ್ಲ ತುಂಬ ಕಷ್ಟಪಟ್ಟಿದ್ದಾರೆ. ಅಂದರೆ ನಾವು ಇದನ್ನು ಅವರಿಗೆ ತೋರಿಸಿದ್ದು, ನಾವೇನ ಮಾಡಿದ್ದೇವೆ.
ಹೌದು.
ಇಲ್ಲದಿದ್ದರೆ ಯಾರಾದರೂ ತೋರಿಸಲಿಕ್ಕೆ ಬೇಕಲ್ವಾ?
ಹೌದು.
ಇಲ್ಲದಿದ್ದರೆ ನೀನು ಎಂತ ಮಾಡಿದೆ ಯಾರಂತ ಇಲ್ಲಿ ಯಾರು ಕೇಳ್ತಾರೆ? ಇವೀಗ ನೀವು ಬಂದು ಕೇಳಿದ್ರಿ, ಹಾಗೆ ಯಾರಾದರೂ ಕೇಳ್ತಾರೆ? ಅದು ಸಿಕ್ಕಿದೆ, ಪಟ್ಲ ಫೌಂಡೇಶನ್ ಸಿಕ್ಕಿದೆ, ಗುರುನಾರಾಯಣ ಯಕ್ಷಗಾನ ಮಂಡಳಿ ಯಕ್ಷಗಾನ ಕಲಾ ಒಟ್ಟಿಗೆ ನನಗೆ 29 ಪ್ರಶಸ್ತಿ ಸಿಕ್ಕಿದೆ ಹೆಚ್ಚು ಕಡಿಮೆ.
ಓಕೆ.
ಅದರ ಮುಖ್ಯವಾದದ್ದು 26.
ಹ್ಮ್.
ಅದೆಲ್ಲ ಈ ಪುಸ್ತಕದಲ್ಲಿ ಬರೆದಿದ್ದೇನೆ.
ಹ್ಮ್.
ನಿಮಗೆ ನಾನೊಂದು ಪುಸ್ತಕ ಕೊಡ್ತೇನೆ, ಅದನ್ನೆಲ್ಲ ಓದಿ ನೀವೆಲ್ಲ ಪ್ರಚಾರ ಮಾಡಬೇಕು.
ಹ್ಮ್. Okay, thank you.
ನಮ್ಮ ಚಾನಲ್ನ ಎಲ್ಲ ವಿಡಿಯೋಗಳನ್ನು ನೋಡಲಿಕ್ಕೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. Thank you.